ತಾಂ ಧರ್ಮ ಚಾರುಣ್ಯಾಯ ಶಂಭೋ ಶಿವಾಯ ಪರಾತ್ಮನೆ. ಪ್ರಥಮದಲ್ಲಿ ವೀರಭದ್ರ ಮಹಾಸ್ವಾಮಿಯನ್ನು ಸ್ಮರಿಸಿ ಈ ಪವಿತ್ರವಾದ ಮಠದ ಒಡೆಯನಾಗಿರುವಂಥ ವೀರಶೈವ ಪರಂಪರಾ ಪದ್ಧತಿಯಲ್ಲಿ ಶವ ಸಂಸ್ಕಾರಕ್ಕಾಗಿ ಕಾರ್ಯ ಚಟುವಟಿಕೆಗಳ ಬಗ್ಗೆ ಮಾತನ್ನು ವಹಿಸಿರುವಂಥ ಎಲ್ಲರನ್ನು ಕೈಗೊಂಡಿರುವಂಥ ಹುಮ್ನಾಬಾದ್ ಸಮಸ್ತ ಸದ್ಭಕ್ತರನ್ನು ಮೊದಲು ಮಾಡಿಕೊಂಡು ತಮ್ಮ ಅಂತರಾತ್ಮದಲ್ಲಿರುವ ಚೈತನ್ಯ ಸ್ವರೂಪಿ ಆ ಭಗವಂತನಿಗೆ ಅನಂತ ಕೋಟಿಯ ಭಕ್ತಿಯ ನಮನ. ಈಗಾಗಲೇ ಹಲವಾರು ಚರ್ಚೆಗಳಿಗೆ ಕೈಗೊಂಡಿದ್ದೀರಿ. ನಿಜಕ್ಕೂ ಕೂಡ ಒಂದು ಕಡೆ ಸಂತೋಷ ಅನ್ನಿಸ್ತಾ ಇದೆ. ಸಂತೋಷ ಯಾಕಿದೆ ಅಂತಂದ್ರೆ, ನಾವು ಹದಿನಾಲ್ಕು ವರ್ಷ ಮಠದ ಪೀಠಾಪತಿ ಆಗಿದ ನಂತರ ನಮ್ಮ ವೀರಶೈವ ಸಮಾಜದ ಎಲ್ಲ ಜನರು ಒಂದೇ ಒಟ್ಟಿಗೆ ಸೇರಿದ್ದು ನಮಗೆಲ್ಲಕ್ಕಿಂತ ಸಂತೋಷ ಅನ್ನಿಸ್ತಾ ಇದೆ. ನನ್ನಲ್ಲಿರುವಂಥ ಎಲ್ಲ ನನ್ನ ಭಕ್ತರಿಗೂ ಸಮಸ್ತ ಎಲ್ಲರಿಗೂ ಹೇಳೋದೊಂದೇ ಮಾತು, ಎಲ್ಲರ ಮನೆಯಲ್ಲಿ ಬರುವಂಥ ಒಂದು ಒಳ್ಳೆಯದು ಒಂದು ಕೆಟ್ಟದು, ಅದು ಕೊನೆಯ ಹಂತದ ಮಾತಿನ ಚಟುವಟಿಕೆಗಳ ಬಗ್ಗೆ ತಾವೆಲ್ಲರೂ ಮಾತಾಡಿದ್ರಿ. ಈಗ ಶವ ಸಂಸ್ಕಾರಕ್ಕೆ ಬೇಕಾಗುವಂತಹ ಎಕ್ಸ್ಪೆಂಡಿಚರ್ ಆಗ್ಬೋದು, ಗುರುಗಳ ಬಗ್ಗೆ ಇರುವಂಥದ್ದು, ಮಠ ಮಠಪತಿಗಳ ಬಗ್ಗೆ ಇರುವಂಥದ್ದು ಚಾಚು ತಪ್ಪದೆ ಎಲ್ಲರೂ ಕೂಡ ಊಹೆ ಪಟ್ಟಿರಿ. ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಿರ್ಧಾರವಾಗಿ ಭದ್ರಾಗಿ ನಿಂದಿರ್ಬೇಕು, ಕಂಕಣ ಭದ್ರಾಗಿ ನಿಂತಾಗ ಮಾತ್ರ ಇದಕ್ಕೆ ಸಮಾಜ ಬಲಿಷ್ಠವಾಗಿ ಬೆಳೀತ ಅಂತೇಳಿ ಒಂದು ಒಳ್ಳೆ ಮಾತು ಹೇಳಿದರು. ನಾನು ನನ್ನ ವೈಯಕ್ತಿಕ ವಿಚಾರದಿಂದ ಈಗ ನಮಗಿರುವಂಥ ಕೊರತೆ ಏನಿದೆ ಅಂದ್ರೆ, ಮೊಟ್ಟ ಮೊದಲನೆಗೆ ಭೂಮಿಯ ಕೊರತೆ, ಎರಡನೇದು ವಾಹನದ ಕೊರತೆ, ಮೂರನೇದು ಇನ್ನಿತರವಾದಂಥ ಸಣ್ಣ ಪುಟ್ಟಗಳು ಕೊರತೆ ಇದೆ. ಆ ಕೊರತೆಗಾಗಿ ತನ್ನದೇ ಆದ ಒಂದು ಕೋರ್ ಕಮಿಟಿ ಅಂತೇಳಿ ಒಂದು ರಚನೆ ಮಾಡೋಣ ಅಂತೇಳಿ ನಾನಂತೂ ವಿಚಾರ ಮಾಡೀವಿ. ನಾನು ಹೆಸರು ನನ್ನ ವೈಯಕ್ತಿಕ ವಿಚಾರದಿಂದ ಬರ್ತೀನಿ, ಅದು ತಪ್ಪಿರ್ಬೋದು ಸರಿ ಇರ್ಬೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ಸಮಾಜದ ಏಳಿಗೆಗಾಗಿ ನಾವೆಲ್ಲರೂ ಒಂದು ದೃಷ್ಟಿಗಾಗಿ ಸಮಾಜ ಕಟ್ಟಬೇಕಾಗ್ಯದ ಅಂಥೇಳಿ ಆ ಹೆಸರುಗಳು ಈಗ ವ್ಯಕ್ತಪಡಿಸ್ತೀನಿ. ಮೊದಲನೇದಾಗಿ ಮಲ್ಲಿಕಾರ್ಜುನ್ ಮಾಶೆಟ್ಟಿಯವರನ್ನು ಮೊದಲು ಮಾಡ್ಕೊಂಡಿವಿ, ಆನಂತರ ಮಹೇಶ್ ಅಗಡಿ ಅವರಿಗೆ, ಆನಂತರ ಶ್ರೀಕಾಂತ್ ತಾಂಡೂರ್ ಅವರಿಗೆ, ಆನಂತರ ವಿಜಯಕುಮಾರ್ ದುರ್ಗದವರಿಗೆ, ಮಹಾಂತೇಶ್ ಪೂಜಾರಿ ಅವರಿಗೆ, ನಮ್ಮ ಹಿರಿಯರಾಗಿರುವಂಥ ಸುರೇಶ್ ಶೀಗಿ ಅವರಿಗೆ, ನಮ್ಮ ವೀರೇಶ್ ಭಾವಿ ಅವರಿಗೆ, ನಮ್ಮ ನೀಲಕಂಠಯ್ಯ ಸ್ವಾಮಿ ಮಠಪತಿ ಅವರಿಗೆ, ಆತ್ಮೀಯರಾಗಿರುವಂಥ ನಮ್ಮ ಶಿವಲಿಂಗ ಸ್ವಾಮಿ ಅವರಿಗೆ, ಹಂಗೇನ್ ಮಾಡಿ ಶಿವಲಿಂಗ ಸ್ವಾಮಿ ಅವರಿಗೆ, ಹಾಗೂ ಮಲ್ಲು ಮರ್ರು ಅವರಿಗೆ, ನರೇಶ್ ಶೆಟ್ಟಿ ಅವರಿಗೆ, ಚಿತ್ತು ಭಾವಿ ಅವರಿಗೆ, ಸಿದ್ದು ಹಿರೇಮಠ ಅವರಿಗೆ ಹಾಗೂ ಸಿದ್ದು ಚಪ್ಪಳ್ಳಿ ಅವರಿಗೆ ಹಾಗೂ ಹಿರಿಯರಾಗಿರುವಂಥ ನಮ್ಮ ರವಿ ಮಾಡ್ಗೆ ಅವರಿಗೆ ಒಂದು ಸೂಕ್ತವಾದಂಥ ಒಂದು ಜವಾಬ್ದಾರಿ ಕೊಡ್ಬೇಕಂತೇಳಿ ನಾವು ಬಯಸೀವಿ. ಇದರಲ್ಲಿ ಯಾವುದೇ ಕೂಡ ಪಕ್ಷಪಾತವಿಲ್ಲ, ಆ ಪಕ್ಷ ಈ ಪಕ್ಷ ಅಂಬೋದು ವಿಚಾರ ಇಲ್ಲ. ಸಮಾಜದ ಕಟ್ಟುವಂಥ ನಿಟ್ಟಿನಲ್ಲಿ ತಮ್ಮೆಲ್ಲೆಲ್ಲರ ಬಳಿ ನಂಬಿಕೆ ಇಟ್ಟು ಈ ಒಂದು ವಿಶ್ವಾಸ ಇಟ್ಕೊಂಡು ನಾವು ದೃಢ ಸಂಕಲ್ಪ ಇಟ್ಕೊಂಡು ಇದಕ್ಕೆ ನಾಂದಿ ಹಾಡೀವಿ. ನಾನು ಈ ಹೆಸರು ಹೇಳುವಂಥ ಎಲ್ಲ ವ್ಯಕ್ತಿಗಳ ಮೇಲೆ ಎಂಥ ಜವಾಬ್ದಾರಿ ಕೊಡ್ತಾ ಇದ್ದೀವಿ ಅಂತಂದ್ರೆ, ಕಳೆದ ಹಿಂದೆ ಏನಾಯ್ತು ಅಂತೇಳಿ ನಮಗಂತೂ ಗೊತ್ತಿಲ್ಲ. ಮುಂದೆ ಮಾಡುವಂಥ ಕಾರ್ಯ ಬಹಳ ದೊಡ್ಡ ಶ್ರೇಯಸ್ಸಾದಂಥ ಕಾರ್ಯ ತಮ್ಮಿಂದ ಅಪೇಕ್ಷೆ ಪಟ್ಟಿವಿ ನಾವು. ಇದನ್ನು ಕೂಡ ಆ ಒತ್ತಡ ತಮ್ಮ ಮೇಲೆ ತೊಗೊಂಡು ಅದೊಂದು ಕೆಲಸ ಮಾಡಿಕೊಡ್ಬೇಕು. ಆ ದ್ವಿಚಕ್ರ ವಾಹನ, ನಾಲ್ಕು ಚಕ್ರ ವಾಹನ ಯಾವುದೇ ಇರಲಿ, ತಮ್ಮ ವೈಯಕ್ತಿಕ ಸಮಾಜ ಕಡೆಯಿಂದ ಕುಡಿತರೋ ರಾಜಕಾರಣಿಗಳು ಕುಡಿತಾರೋ ಅದು ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಹೆಸರು ಕೊಟ್ಟಂತ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿಯುತವಾದಂಥ ಕೆಲಸ ಮಾಡುವಂಥ ಒಂದು ವಿಶ್ವಾಸ, ಒಂದು ನಂಬಿಕೆ ನಿಮ್ಮ ಮೇಲೆ ಇಟ್ಕೊಂಡು ಬಂದೀವಿ. ಆ ನಂಬಿಕೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಸಮಸ್ತ ವೀರಶೈವ ಧರ್ಮದ ಎಲ್ಲ ನನ್ನ ಬಂಧು ಬಾಂಧವರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಸಮಾಜ ಬಲಿಷ್ಠವಾಗಿ ಬೆಳಿಬೇಕಿತ್ತಂದ್ರೆ, ನಾವೆಲ್ಲ ಬಲಿಷ್ಠರಾಗಬೇಕಿತ್ತಂದ್ರೆ ನಮ್ಮ ವಿಚಾರಗಳು ಒಂದಿದ್ದಾಗ ಮಾತ್ರ ಸಾಧ್ಯ. ನಮ್ಮ ವಿಚಾರಗಳು ನಾಲ್ಕು ಹಾದಿ ತಪ್ಪದೆವು. ಇವತ್ತು ಶ್ರೀಮಠದಾಗ ಕರೆದ್ರೆ ಅಪ್ಪವ್ರು ನೂರು ಜನ ಕಲ್ತರು, ಎರಡ್ನೂರು ಜನ ಕಲ್ತರು. ನಾಳೆ ಕೆಂಪೆ ಮಠದಾಗ ಕರೆದೇವು ಅಂದ್ರೆ ಅಲ್ಲಿ ಇಪ್ಪತ್ತು ಜನನೇ ಕೂಡ್ತೀವಿ. ನಮ್ಮ ಸಮಾಜದ ಒಳಿತಿಗಾಗಿ, ಸಮಾಜದ ಏಳಿಗೆಗಾಗಿ ನಾವೆಲ್ಲರೂ ಒಂದು ಕೂಡಬೇಕಾಗ್ಯದ. ನಮ್ದಂತೂ ಇಲ್ಲಿ ತನಕ ಮುಗೀತು. ಮುಂಬರುವಂಥ ಮಕ್ಕಳ ಭವಿಷ್ಯ, ಮಕ್ಕಳು ಇರುವಂಥ ಭವಿಷ್ಯ, ಮಕ್ಕಳ ಸಂಸ್ಕೃತಿಯ ಬಗ್ಗೆ ನಾವೆಲ್ಲರೂ ವಿಚಾರ ಹಾಕ್ಬೇಕಾಗಿದೆ. ಇವತ್ತು ವೀರಶೈವ ಪರಂಪರೆ ಪದ್ಧತಿಯಲ್ಲಿ ಶವ ಸಂಸ್ಕಾರಕ್ಕೆ ತನ್ನದೇ ಆದಂಥ ಒಂದು ವೈಶಿಷ್ಟ್ಯವಿದೆ. ಯಾಕಂದ್ರೆ ಯಾವತ್ತೂ ಕೂಡ ನೀವು ಸತ್ತ ಮೇಲೆ ಹೆಣ ಅಂತ್ರಿ, ಅದಕ್ಕೆ ನಾವು ವೀರಶೈವದಲ್ಲಿ ಲಿಂಗ ಸ್ವರೂಪಿ ಅಂತೀವಿ. ಅದಕ್ಕೆ ನೀವೆಲ್ಲರೂ ಕೂಡ ಮತ್ತೊಂದು ಕಡೆ ಹೆಣ ಬಾಡಿ ಅಂತೇಳಿ ಅನ್ಬೋದು. ಅದು ವೀರಶೈವ ಒಂದೇ ಧರ್ಮದಾಗ ಅದಕ್ಕೆ ಏನಂತೇವೆ, ಲಿಂಗ ಸ್ವರೂಪಿ ದೇಹ ಅಂತೀವಿ. ಅಂತ ಒಂದು ಪವಿತ್ರವಾದಂಥ ಧರ್ಮದಾಗ ನಾವೆಲ್ಲ ಹುಟ್ಟೀವಿ. ನಾವೆಲ್ಲರೂ ಒಂದು ಮನ್ಸಿಟ್ಕೊಂಡು ಈ ಕೆಲವೊಬ್ಬರು ಮಾತಾಡಿದ್ರು ಏನಂತ, ಅದು ಎತ್ತಲ ಬರ್ಲ, ಇದು ಎತ್ತಲ ಬರ್ಲ, ಅದು ಮಾಡ್ಲ ಬರ್ಲ, ಇದು ಮಾಡ್ಲ ಬರ್ಲ ಅಂತೇಳಿ. ನಾನು ಒಂದು ಮಾತು ಹೇಳ್ತೀವಿ, ನಾವು ಮಾಡಿರುವಂಥ ಕಾರ್ಯ ಇವತ್ತು ಏನ್ ಮಾಡ್ಲತ್ತೀವಿ ಅಂದ್ರೆ ಎಲ್ಲಾ ಕಡೆ ಹೋದ್ರೆ ಒಂದು ತಪ್ಪು ಮಾಡ್ಲತ್ತೀವಿ. ಏನಂತಂದ್ರ ಮತ್ತೊಬ್ಬರ ತಪ್ಪುಗಳು ಎನ್ಸದೆ ತಪ್ಪು ಮಾಡಕತ್ತೀವಿ. ಅದು ಬಿಟ್ಟಾಗ ಮಾತ್ರ ಧರ್ಮ ಬೆಳೀತದೆ ಅಂತ ಹೇಳಿ ನನ್ನೊಂದು ವಿಶ್ವಾಸ ಇದೆ. ಯಾಕಂದ್ರೆ ಅವನು ಮಾಡ್ತಾನೋ ಇವನು ಮಾಡ್ತಾನೋ ಇವ ಮಾಡ್ಯಾನೋ ಅಂಬೋದು ಮುಖ್ಯ ಇಲ್ಲ. ನೀವು ಮಾಡುವಂಥ ಕಾರ್ಯ ನಾಲ್ಕು ಜನ ನೋಡ್ತಾರಂತೇಳಿ ನಿಮಗೆ ತಿಳಿತಿರ್ಬೇಕು. ಅಪ್ಪವ್ರೊಂದು ಹೂವಿನ ಸರ ಹಾಕೋರು, ಅಪ್ಪವ್ರೊಂದು ಇದು ತಂದರು, ಅವ್ರೊಂದು ಗುಡ್ಡ ಶರಣಪ್ಪವ್ರು ಅದು ಮಾಡ್ರು, ಒಬ್ಬರು ಟೆಗ್ ಹೊಡೆದನು ಟೆಂಟ್ ಹೊಡೆದನು, ಅದು ಎಲ್ಲ ಜನ ನೋಡ್ತಾರಂತೇಳಿ ನೀವು ಮೆಚ್ಚಲತ್ತಿರ್ಬೇಕು. ಆದ್ರೆ ನಾನು ಹೇಳುವಂಥ ನಿಮ್ಗೆ ಯಾರಾದ್ರೂ ಮೆಚ್ಚಬೇಕಿತ್ತಂತಂದ್ರೆ ನೀವು ಜನರಿಗೆ ನೋಡೋ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಭಗವಂತನ ಮೆಚ್ಚುವಂಥ ಕೆಲಸ ತಾವೆಲ್ಲರೂ ಮಾಡ್ರಿ. ಅಂತೂ ಶಾಶ್ವತ ಎಲ್ಲರ ಮನೆ ಇರ್ಲಿ ಇದ್ದಿದೆ. ಅವರ ಕಷ್ಟ ಕಾರ್ಪಣ್ಯದಲ್ಲಿ ಅವರ ಮನೆಯಲ್ಲಿ ಅನುಕೂಲ ಇರ್ತದೋ ಇಲ್ಲೋ, ಅವ್ರಿಗೆ ಸಹಾಯ ಹಸ್ತವಾಗಿ ಸಂತಾನ ಹೇಳುವಂಥ ಹೃದಯಗಳು ಬೆಳೆಸ್ಕೊಂಡ್ ಬಿಡಿ.
ಅವ್ರ ಬಲ್ಲ ಕಿತ್ಕೊಂಡು ತಿನ್ಬೇಕು, ನಾವು ಪಡ್ಕೊಂಡು ತಿನ್ಬೇಕು ಅಂತ ವಿಚಾರಗಳು ನಮ್ಮಲ್ಲೆಲ್ಲ ಬಿಟ್ಟು ಬಿಡಬೇಕಾಗ್ಯದ ಇವತ್ತು. ಯಾಕಂದ್ರೆ ಕೆಲವೊಂದು ಕಡೆ ನೋಡ್ತಾ ಇದ್ದೀವಿ ನಾವು, ಅಪ್ಪಾಜಿ ನೀವು ಬರ್ತೀರಿ ಬರಲ್ಲ ಅಂತೇಳಿ. ನಾವು ಹುಮ್ನಾಬಾದ್ ಊರಲ್ಲಿ ಸುಮಾರು ಹದಿನಾಲ್ಕು ವರ್ಷ ಆಯ್ತು ನಾವು ಪ್ರತಿಯೊಂದು ಧರ್ಮದಲ್ಲಿ ಜಾತ್ಯತೀತವಾಗಿ ಪ್ರತಿಯೊಬ್ಬರ ಮನೆ ಯಾವುದೇ ಮನೆ ಇದ್ರೂ ಕೂಡ ಅಂತ್ಯಕ್ರಿಯೆಗೆ ನಾವು ಮೊಟ್ಟ ಮೊದಲು ಭಾಗಿಯಾಗೀವಿ. ಅದು ಏನೋ ಅನಿವಾರ್ಯ ಕಾರಣದಲ್ಲಿ ಹಿರೇಮಠ ಸಂಸ್ಥಾನದಲ್ಲಿ ನಾವು ಅಲ್ಪ ಸ್ಥಿತಿ ಇದ್ದಾಗ ಮಾತ್ರ ಕೂಡ, ಅನುಕೂಲತೆ ಇದ್ದಾಗ ಮಾತ್ರ ನಾವು ಹೋಗ್ಲಿಲ್ಲ. ನಮ್ಮ ತಾಂಡ್ರವ್ರು ಹೇಳ್ತಾ ಇದ್ರು, ಅಪ್ಪಾಜಿ ನೀವು ಕಟ್ಟ ಕಡೆ ನೀವು ಎಲ್ಲ ಕಡೆ ಬರಬೇಕಂತೇಳಿ. ನಾನು ಬರುವಂಥ ವಿಚಾರ ಒಂದೇ ಇರ್ತೀವಿ, ವೀರಶೈವ ಪರಂಪರೆ ಬೆಳೆಸಲಿಕ್ಕೆ ನಾವು ಇಲ್ಲಿ ಕೂತೀವಿ. ಅದು ಒಂದೇ ಕಾರ್ಯಕ್ಕಂತಿಲ್ಲ, ವೀರಶೈವ ಧರ್ಮದ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ರಾತ್ರಿ ಎರಡು ಗಂಟೆ ಕರೆದ್ರೂ ಕೂಡ ಮೊಟ್ಟ ಮೊದಲು ಬಂದು ನಿಲ್ಲುವಂಥ ವಿಚಾರ ನಮ್ಮಲ್ಲಿದೆ. ಇಲ್ಲುವಂಥ ಎಲ್ಲರಿಗೂ ಒಂದು ಕಡೆ ಸಂದೇಶ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಮಾಜದವ್ರು ಕೂತೀವಿ, ನಾಳೆಗೆಲ್ಲೋ ಕಣ್ಮರೆ ಆಗ್ಬಾರ್ದು. ಸಮಾಜ ಗಟ್ಟಿಯಾಗಿ ಬೆಳಿಬೇಕು, ಸಮಾಜ ತೀಕ್ಷ್ಣತೆಯಿಂದ ಬೆಳಿಬೇಕು, ನಾವೆಲ್ಲ ಒಂದೊಂಬ ಭಾವನೆಗಳು ಬೆಳಿಬೇಕು. ಇವತ್ತು ಹತ್ತು ರೂಪಾಯಿ ಕೊಡ್ತಾರೋ, ಇಪ್ಪತ್ತು ರೂಪಾಯಿ ಕೊಡ್ತಾರೋ, ನೂರು ರೂಪಾಯಿ ಕೊಡ್ತಾರೋ, ಅನ್ನೋ ಪೆನಾಲ್ಟಿ ಹಚ್ತಾರೋ, ನಾಳೆಗೆ ಇವನ್ ಬರ್ತಾರೋ, ಒಂದು ಅಂಜಿಕೆ ಇಟ್ಕೊಂಡು ನಡ್ರಿ. ಏನಂತಂದ್ರೆ ನಾಳೆ ನನ್ನ ಮನೆಯೂ ಕೆಟ್ಟದಾಯ್ತಂದ್ರೆ ಜನ ಬರ್ಲಂತ ನಾವು ನಿಮ್ಗೆ ಅಂಜಿಕೆ ಇರಲಿ ಎಲ್ಲರಿಗೆ. ಯಾಕೆ ಈ ಮಾತು ಹೇಳ್ತೇನೆ, ನಾವು ಆಡುವಂಥ ಮಾತು ಕಠೋರ ಇದನ್ನೂ ಕೂಡ ಅದರಲ್ಲಿ ಸತ್ಯ ಇದೆ. ಯಾಕಂದ್ರೆ ಅದರ ನೋವು ನಮಗೆ ಗೊತ್ತಿದ್ದಾಗ ಮಾತ್ರ ಅದರ ಬಗ್ಗೆ ನಮಗೆ ನಂಬಿಕೆ ಭಯ ಒಂದು ಹುಡ್ತದ. ಇದು ಹತ್ತು ರೂಪಾಯಿ ಕೊಟ್ಟು ದೊಡ್ಡ ಆಯ್ತಾನೆ, ಇಪ್ಪತ್ತು ರೂಪಾಯಿ ಕೊಟ್ಟ ದೊಡ್ಡ ಆಯ್ತಾನಿಲ್ಲ. ತಾವು ವೀರಶೈವ ಸಮಾಜದ ಯಾರೇ ಲಿಂಗೈಕ್ಯ ಆದ್ರೆ ತಮ್ಮ ಸ್ವ ಇಚ್ಛೆಲಿಂದ ನಮ್ಮ ಧರ್ಮದ ತತ್ತನಂತೇಳಿ ಅಭಿಮಾನದಿಂದ ಆ ಮನೆಗೆ ತನಕ ಹೋರಿ ಎಂಬ ಮಾತನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಮೊದಲು. ಯಾಕಂತಂದ್ರೆ ತಾವೆಲ್ಲರೂ ಕೂಡ ಚರ್ಚೆಗೆ ಇಳಿದಿದ್ರಿ. ಈ ಚರ್ಚೆ ಸಫಲ ಆಗ್ಬೇಕಿತ್ತಂದ್ರೆ ನಿಮ್ಮ ವೈಯಕ್ತಿಕ ವಿಚಾರ ಬಂದಿದ್ದಾಗ ಮಾತ್ರ ಇದು ಸಫಲ ಆಯ್ತದ. ನಾನು ಇಟ್ಟಂತ ನಮ್ಮ ಹಿರಿಯರಾಗಿರುವಂಥ ಮಲ್ಲಿಕಾರ್ಜುನವ್ರು ಆಗ್ಬೋದು, ನಮ್ಮ ವೀರಶೈವ ಸಮಾಜ ಅಧ್ಯಕ್ಷರಾಗಿರುವಂಥ ಬಾಬುರಾವ್ ಪೋಚಂಪಳ್ಳಿ ಅವರು ಹಿರಿಯರು ಅದಾರ. ಯಾಕಂದ್ರೆ ಹಲವಾರು ಕಾರ್ಯಗಳಲ್ಲಿ ಅವ್ರು ಇದ್ದಾರ. ಹಿಂದೆ ಕೂಡ ನಮ್ಮ ಶ ನಮ್ದು ಮಲ್ಲಿಕಾ.